ಮೈಸೂರಲ್ಲಿ ಭಯಾನಕ ವೇಶ್ಯಾವಾಟಿಕೆ ದಂಧೆ ಬಯಲಿಗೆ ಬಂದಿದೆ. ಅಪ್ರಾಪ್ತ ಬಾಲಕಿಗೆ ಇಪ್ಪತ್ತು ಲಕ್ಷಕ್ಕೆ ಡಿಮ್ಯಾಂಡ್ ಇಟ್ಟಿದ್ರು. ಋತುಮತಿಯಾದ ಬಾಲಕಿಯರ ಮಾರಾಟ ಮಾಡ್ತಾ ಇದ್ದಂತಹ ದಂಧೆಯ ಜಾಲ ಪತ್ತೆಯಾಗಿದೆ. ಅಪ್ರಾಪ್ತೆ ಜೊತೆಗೆ ಲೈಂಗಿಕ ಸಂಪರ್ಕಕ್ಕೆ ಇಪ್ಪತ್ತು ಲಕ್ಷ ಡಿಮ್ಯಾಂಡ್, ಇಪ್ಪತ್ತು ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ರು. ಇಬ್ಬರನ್ನ ಈಗ ಬಂಧನ ಮಾಡಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಋತುಮತಿಯಾದ ಬಾಲಕಿಯರ ಮಾರಾಟ ಜಾಲ ಮೈಸೂರಲ್ಲಿ ಅಪ್ರಾಪ್ತೆ ಜೊತೆಗೆ ಲೈಂಗಿಕ ಸಂಪರ್ಕಕ್ಕೆ ಇಪ್ಪತ್ತು ಲಕ್ಷಕ್ಕೆ ಡಿಮ್ಯಾಂಡ್ ಇಡ್ತಿದ್ರು. ಇಬ್ಬರನ್ನ ಬಂಧನ ಮಾಡಲಾಗಿದೆ. ಓರ್ವ ಮಹಿಳೆ ಮತ್ತು ಒಬ್ಬ ಪುರುಷನನ್ನ ಈಗ ಬಂಧಿಸಲಾಗಿದೆ. ಬೆಂಗಳೂರಿನ ಶೋಭಾ ಎಂಬ ಮಹಿಳೆಯಿಂದ ಈ ದಂಧೆ ನಡೀತಾ ಇದ್ದಿತ್ತು. ಶೋಭಾ ಜೊತೆಗೆ ತುಳಸಿ ಕುಮಾರ್ ಅನ್ನುವಂಥ ವ್ಯಕ್ತಿಯನ್ನು ಕೂಡ ಈಗ ಅರೆಸ್ಟ್ ಮಾಡಲಾಗಿದೆ. ಮೈಸೂರಲ್ಲಿರುವಂತಹ ಒಡನಾಡಿ ಸಂಸ್ಥೆ ಮತ್ತು ಮೈಸೂರು ಪೊಲೀಸರ ಭರ್ಜರಿ ಕಾರ್ಯಾಚರಣೆ ಇದು. ಬಾಲಕಿಯನ್ನ ಮಾರಾಟಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ಇಪ್ಪತ್ತು ಲಕ್ಷ ರೂಪಾಯಿ. ಋತುಮತಿಯಾದಂತಹ ಬಾಲಕಿಯ ಜೊತೆಗೆ ಲೈಂಗಿಕ ಸಂಪರ್ಕಕ್ಕಾಗಿ ಇಪ್ಪತ್ತು ಲಕ್ಷಕ್ಕೆ ಅವರನ್ನು ಮಾರಾಟ ಮಾಡೋದು. ಇಪ್ಪತ್ತು ಲಕ್ಷಕ್ಕೆ ಬಾಲಕಿಯನ್ನ ಮಾರಾಟ ಮಾಡ್ತಾರೆ. ಬಾಲಕಿ ಮಾರಾಟದ ಹಿಂದೆ ದೊಡ್ಡ ಜಾಲ ಇದೆ. ವಿಜಯನಗರ ಠಾಣೆಯಲ್ಲಿ ಈ ಸಂಬಂಧಪಟ್ಟಂಗೆ ದೂರು ದಾಖಲಾಗಿದೆ. ಪೊಲೀಸರ ಜಾಲದ ಬಗ್ಗೆ ಪೊಲೀಸರು ಈ ಜಾಲದ ಬಗ್ಗೆ ತನಿಖೆ ನಡೆಸ್ತಾ ಇದ್ದಾರೆ. ಮೈಸೂರಲ್ಲಿ ಒಡನಾಡಿ ಸ್ಟ್ಯಾನ್ಲಿ ಹಾಗೂ ಪರಶು ಹೇಳಿಕೆ ಕೊಟ್ಟಿದ್ದಾರೆ. ಈ ಸಂಬಂಧಪಟ್ಟಂಗೆ ವಿಜಯನಗರದಲ್ಲಿ ಕೇಸ್ ದಾಖಲಾಗಿದೆ. ಅಪ್ರಾಪ್ತ ಬಾಲಕಿಗೆ ಋತುಮತಿಯಾದಂತಹ ಬಾಲಕಿಯನ್ನ ಮಾರಾಟ ಮಾಡಿ ಇಪ್ಪತ್ತು ಲಕ್ಷಕ್ಕೆ ಅವರ ಜೊತೆಗೆ ಲೈಂಗಿಕ ಸಂಪರ್ಕ ಬೇಕು ಅಂತ ಇದ್ರೆ ಇಪ್ಪತ್ತು ಲಕ್ಷಕ್ಕೆ ಅಂತವರನ್ನ ಮಾರಾಟ ಮಾಡೋದು, ಅಂತಹ ಯುವತಿಯರನ್ನ ಹುಡುಕಿ ಈ ದಂಧೆ ಮಾಡ್ತಾ ಇದ್ದಂತಹ ಬೆಂಗಳೂರು ಮೂಲದ ಶೋಭಾ ಅನ್ನುವಂಥ ಮಹಿಳೆಯನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಫೋಟೋದಲ್ಲಿ ತೋರಿಸ್ತಾ ಇದ್ವಿ. ಮತ್ತೊಬ್ಬ ತುಳಸಿ ಕುಮಾರ್, ಇಬ್ಬರನ್ನು ಕೂಡ ಈಗ ಅರೆಸ್ಟ್ ಮಾಡಲಾಗಿದೆ.
ಎರಡೂವರೆ ವರ್ಷದ ಹೆಣ್ಣು ಮಗಳು ಶಾಲೆಯಲ್ಲಿ ಇರಬೇಕಾದಂಥ, ಶಾಲೆಗೆ ಹೋಗ್ತಿರುವಂತಹ ಮಗುವನ್ನು ಇವರು ಇಪ್ಪತ್ತೈದು ಲಕ್ಷ ರೂಪಾಯಿ ಅಂದರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಗಳಿಸ್ಬೋದು ಸರ್, ಆದರೆ ಇಂಥ ಒಂದು ಮಗು ಸಿಗ್ತದ ನಿಮಗೆ ಅಂತ ಕೇಳ್ತಾಳಲ್ಲ, ಹೊಟ್ಟೆ ಎಲ್ಲ ತೊಳಸ್ಕೊಂಡು ಬಂದಂಗೆ ಆಗುತ್ತೆ. ಇದು ಜ್ವಲಂತವಾಗಿ ಇರುವಂತಹ ಒಂದು ಅಂತರ್ಗಾಮಿ ಅಪರಾಧ, ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ. ಸೆನ್ಸಿಟಿವ್ ಆಗಿ ಅಧಿಕಾರಿಗಳು ಇದನ್ನಲ್ಲಿ ಹ್ಯಾಂಡಲ್ ಮಾಡಬೇಕಾಗ್ತದೆ. ಎರಡನೇ ಕಾರಣ ನನಗೆ ತುಂಬ ಮಾನವೀಯವಾಗಿ ಕಾಣುವಂಥದ್ದು, ಎಲ್ಲೋ ಇದೇ ದಂಧೆಯಲ್ಲೇ ಗುರುತಿಸಿಕೊಂಡಂತಹ ಒಬ್ಬ ವ್ಯಕ್ತಿ ತಂದೆ ಸ್ಥಾನದಲ್ಲಿ ನಿಲ್ಲೋದು. ಇಂತಹ ಒಂದು ಅಪರೂಪವಾದಂಥ ಘಟನೆಗಳಿದು. ಅವನು ಏನೇ ಆಗಿರಲಿ, ಅವನು ಕೊಟ್ಟಂತಹ ಮಾಹಿತಿ ನಮ್ಮೆಲ್ಲರ ಕಾರ್ಯಾಚರಣೆಗಿಂತ ಅದ್ಭುತವಾದಂಥದ್ದು. ಅವನು ಮಾಹಿತಿನೇ ಕೊಡಲಿಲ್ಲ ಅಂದಿದ್ದರೆ ಈ ಕಾರ್ಯವನ್ನು ಮಾಡಲಿಕ್ಕಾಗ್ತಿರ್ಲಿಲ್ಲ.
ಋತುಮತಿಯಾದ ಕೂಡಲೇ ಹೆಣ್ಣು ಮಕ್ಕಳನ್ನು ಸೆಕ್ಸ್ಗೆ ಬಳಸ್ಕೊಳ್ಳೋದಂದರೆ ಪ್ರಕ್ರಿಯೆ ಇದೆಯಲ್ಲ, ಅದರದ ಚಲನೆ ಹರಿದಾಡ್ತಾ ಇತ್ತು. ಯಾವುದರಲ್ಲಿ? ಮೊಬೈಲ್ನಲ್ಲಿ. ಭಾರಿ ಮುಖ್ಯವಾಗಿ ಅವ್ರದ್ದೊಂದು ಗ್ಯಾಂಗ್ಗಳಿದೆಯಲ್ಲ, ಅದರೊಟ್ಟಿಗೆ ಚರ್ಚೆ ಆಗ್ತಾ ಇತ್ತು. ಮತ್ತೆಲ್ಲಕ್ಕಿಂತ ಹೆಚ್ಚಾಗಿ ಇದನ್ನು ಬೈಯರ್ಸ್ ಯಾರಿದ್ದಾರೆ ಅವರಿಗೆ ಇಪ್ಪತ್ತೈದು ಲಕ್ಷದವರೆಗೂ ಡಿಮ್ಯಾಂಡ್ ಇಡಲಾಗ್ತಾ ಇತ್ತು. ಇದೇ ಪ್ರಕ್ರಿಯೆಯಲ್ಲಿರೋರನ್ನ ಒಬ್ಬರನ್ನ ವಿಶ್ವಾಸಕ್ಕೆ ತಗೊಂಡು ಅವ್ರು ಕೊಟ್ಟ ಮಾಹಿತಿ ಅನ್ವಯ ಆಕೆಯನ್ನು ಅವ್ರ ಮೂಲಕವೇ ಸಂಪರ್ಕ ಮಾಡಿ ಇಪ್ಪತ್ತೈದು ಲಕ್ಷಕ್ಕೆ ಗಿರಾಕಿ ಒಬ್ಬರು ತಯಾರಿದ್ದಾರೆ ಅಂತ ಅಂತ ಅನ್ನುವಂಥದ್ದನ್ನು ವ್ಯಕ್ತಪಡಿಸಿದ್ವಿ. ಆಕೆ ಮತ್ತೆ ಸಂಪರ್ಕಕ್ಕೆ ಬಂದು ಒಂದೇ ಒಂದು ಇಪ್ಪತ್ತೈದು ಲಕ್ಷದಲ್ಲಿ ಒಂದೇ ಒಂದು ರೂಪಾಯಿ ಕಮ್ಮಿ ಆದರೂ ಕೂಡ ತಗೊಳ್ಳಲ್ಲ ಅಂತ ಅನ್ನುವಂಥದ್ದು ಹೇಳ್ತಾ ಇತ್ತು. ಮತ್ತು ಅಡ್ವಾನ್ಸ್ಗೂ ಡಿಮ್ಯಾಂಡ್ ಮಾಡ್ತಾ ಇರಲಿಲ್ಲ. ನಾವು ನೇರವಾಗಿ ಬರ್ತೇವೆ, ನಿಮಗೆ ಪ್ರೊಡ್ಯೂಸ್ ಮಾಡ್ತೇವೆ. ಆಗಸ್ಟ್ ಏಳನೇ ತರಗತಿ ಓದ್ತಾ ಇದೆ ಮಗು ಅಂತ ಹೇಳಿ ಇದು ಒಂಥರ ಹಂಚಿಕೆ ಆಗುವಂಥದ್ದು ಕಾನೂನು ಬಾಹಿರವಾದದ್ದು. ಮಗುನು ಈ ಹಿಂದೆ ಬಹಳಷ್ಟು ಜನರು ಮಾಡಿರ್ಬೋದು, ನಮಗೆ ಅದು ಸ್ಪಷ್ಟತೆ ಬರ್ತಾ ಇಲ್ಲ. ಪೊಲೀಸ್ನವರು ತನಿಖೆಯನ್ನ ಸಮಗ್ರ ಮಟ್ಟದಲ್ಲಿ ನಡೆಸಬೇಕು.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆನಂದ, ಮೈಸೂರಲ್ಲಿ ಇಂಥದ್ದೊಂದು ದಂಧೆ ಅಂದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಪಡುವಂತ ವಿಚಾರ ಇದು. ಪೊಲೀಸರ ಕಾರ್ಯಕ್ಕೆ, ಈ ಒಡನಾಡಿ ಎನ್ ಜಿ ಒ ಒಂದು ಸಂಸ್ಥೆ ಏನಿದೆ ಅದರ ಕಾರ್ಯಕ್ಕೆ ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಹೇಗೆ ಪತ್ತೆ ಹಚ್ಚಲಾಯಿತು, ಏನ್ ಪ್ಲಾನ್ ಮಾಡಿದ್ರು ಇವರನ್ನ ಹಿಡಿಯೋಕೆ?
ಅರುಣ್, ಇದು ಒಡನಾಡಿ ಸಂಸ್ಥೆ, ಮಕ್ಕಳ ಸಮಿತಿ ಸಂಸ್ಥೆ ಹಾಗೂ ವಿಜಯನಗರ ಪೊಲೀಸರ ಮಿಂಚಿನ ಕಾರ್ಯಾಚರಣೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಂತಹ ಆಘಾತಕಾರಿಯಾದಂತಹ ವಿಷಯ ಸಹ ಸಮಾಜಕ್ಕೆ ಇದು ತಲೆ ತಗ್ಗಿಸುವಂತಹ ವಿಷಯವೇ. ಯಾಕಂತ ಹೇಳಿದ್ರೆ ಆಗ ತಾನೇ ಋತುಮತಿಯಾದಂತಹ ಅಪ್ರಾಪ್ತ ಬಾಲಕಿಯನ್ನ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಮಾರಾಟ ಮಾಡುವಂಥದ್ದೇ ಮಾರಾ ಮಾರಾಟ ಮಾಡುವಂಥ ಒಂದು ದೊಡ್ಡ ಜಾಲ ಇದು ಅಂತಲೇ ಹೇಳ್ಬೋದು. ಯಾರು ಅಂದರೆ ಲೈಂಗಿಕ ಅತೃಪ್ತರಿರ್ತಾರೆ, ಪುರುಷತ್ವವನ್ನು ಕಳೆದುಕೊಂಡವ್ರು ಇರ್ತಾರೆ ಹಾಗೂ ವೃದ್ಧರಿರ್ತಾರೆ, ಅವ್ರಿಗೆ ಲೈಂಗಿಕ ಆಸಕ್ತಿಯನ್ನು ಬರ್ಸ್ಲಿಕ್ಕೆ, ಪುರುಷತ್ವವನ್ನು ಹೆಚ್ಚು ಮಾಡಲಿಕ್ಕಾಗಿ ಅಂತಾನೆ ಇಂತಹ ಒಂದೊಂದು ಕೃತ್ಯಕ್ಕೆ ಈ ಶೋಭಾ ಹಾಗೂ ತುಳಸಿ ಕುಮಾರ್ ಅವರು ಮುಂದಾಗಿರುವಂಥದ್ದು. ಇವರ ಟಾರ್ಗೆಟ್ ನಿಜಕ್ಕೂ ಕೂಡ ಬಡ ಹೆಣ್ಣು ಮಕ್ಕಳು ಅನ್ನುವಂಥದ್ದು ಬೆಳಕಿಗೆ ಬಂದಿರುವಂಥದ್ದು. ಯಾಕಂತ ಹೇಳಿದ್ರೆ ಈಗ ಆಕೆಯನ್ನು ಬಂಧಿಸಲಾಗಿದೆ. ಆಕೆಯಿಂದ ಈ ಮಗು ಆಕೆಗೆ ಹೇಗೆ ಸಿಕ್ತು ಅನ್ನುವಂಥದ್ದನ್ನ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಏನು ಒಡನಾಡಿ ಸಂಸ್ಥೆಗೆ ಒಂದು ಮಾಹಿತಿ ಬರುತ್ತೆ, ಈ ರೀತಿಯ ಒಂದು ಮಗುವನ್ನ ಮಾರಾಟ ಮಾಡಲಿಕ್ಕೆ ಶೋಭಾ ಅನ್ನೋಳು ಮುಂದಾಗ್ತಾ ಇದ್ದಾಳೆ ಅನ್ನುವಂಥದ್ದು. ಇದನ್ನ ಬೆನ್ನತ್ತಿದ್ದಂತಹ ಒಡನಾಡಿ ಸಂಸ್ಥೆ ಹಾಗೂ ಪೊಲೀಸರು ಹಾಗೂ ಮಕ್ಕಳ ಸಮಿತಿ ಆಕೆಗೆ ಟ್ರ್ಯಾಪ್ ಮಾಡಲಿಕ್ಕೆ ಬೇಕಾದಂತಹ ಒಂದು ಪ್ಲಾನ್ ಅನ್ನು ರೂಪಿಸ್ತಾರೆ. ಆಕೆಯನ್ನ ಸಂಪರ್ಕ ಮಾಡ್ತಾರೆ. ಮೊದಲನೇದಾಗಿ ಫೋನ್ನಲ್ಲಿ ಮಾತನಾಡಿ ಎಷ್ಟು ರೂಪಾಯಿ ಎಷ್ಟು ಲಕ್ಷ ರೂಪಾಯಿಗೆ ನೀವು ಆ ಮಗುವನ್ನ ಮಾರಾಟ ಮಾಡ್ತೀರಿ ಅಂತ ಕೇಳ್ತಾರೆ. ಆಗ ಆಕೆ ಹೇಳ್ತಾರೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಡಿಮ್ಯಾಂಡ್ ಮಾಡ್ತಾರೆ. ಏನು ಈಗ ತಾನೇ ಮಗು ಋತುಮತಿಯಾಗಿದೆ, ಅದು ಅಲ್ಲದೆ ಕೇವಲ ಈಗ ಏಳನೇ ತರಗತಿಗೆ ಆ ಮಗು ಓದ್ತಾ ಇರುವಂಥದ್ದು. ಇಂತಹ ಮಗು ಸಿಗೋದಿಲ್ಲ, ಇಪ್ಪತ್ತು ಲಕ್ಷ ಕೊಟ್ಟು ನೀವು ಕರ್ಕೊಂಡೋಗಿ ಏನಕ್ಕೆ ಬೇಕಾದ್ರೂ ಬಳಸ್ಕೊಳ್ಳಿ ಅನ್ನುವಂಥ ಮಾತುಗಳನ್ನ ಆಕೆ ಆಡ್ತಾಳೆ. ಅಲ್ಲದೆ ವಿಡಿಯೋ ಕಾಲ್ ಮಾಡಿ ಆ ಮಗುವನ್ನು ಸಹ ಆಕೆಗೆ ಅವರಿಗೆ ತೋರಿಸಲು ಕೂಡ ಶುರು ಮಾಡ್ತಾಳೆ. ಇದರ ನಂತರದಲ್ಲಿ ಈತ ಆಯಿತು, ಓಕೆ, ಅಮೌಂಟ್ ರೆಡಿ ಇದೆ, ನೀವು ಮೈಸೂರಿಗೆ ಬನ್ನಿ ಅನ್ನೋಂಥ ಒಂದು ಪ್ಲಾನನ್ನು ಇವರು ರೂಪಿಸಿರ್ತಾರೆ. ಅದರ ಪ್ಲಾನ್ ಪ್ರಕಾರವೇ ಆಕೆ ನಿನ್ನೆ ಮೈಸೂರಿಗೆ ಬಂದಂಥ ಸಂದರ್ಭದಲ್ಲಿ ಪೊಲೀಸರು ಆಕೆಯನ್ನು ಅರೆಸ್ಟ್ ಮಾಡಿರುವಂಥದ್ದು. ಸದ್ಯ ಈಗ ಕಾಡ್ತಾ ಇರುವಂಥ ಪ್ರಶ್ನೆ, ಈಕೆಗೆ ಈ ಮಗು ಎಲ್ಲಿಂದ ಸಿಕ್ತು? ಪೋಷಕರಿಗೆ ಹಣದಾಸೆಯನ್ನು ತೋರಿಸಿ ಈ ಮಗುವನ್ನ ಈಕೆ ಕರೆದುಕೊಂಡು ಬಂದಿದ್ಲ, ಅಥವಾ ಆಕೆ ಇನ್ನೊಂದು ಮಾತು ಹೇಳ್ತದೆ ಈ ಮಗು ನನ್ನ ಅಣ್ಣನ ಮಗು ಅಂತ. ಒಂದು ವೇಳೆ ಆ ಅಣ್ಣನ ಮಗು ಆಗಿದ್ರೆ ಅಣ್ಣನು ಕೂಡ ಇದರಲ್ಲಿ ಭಾಗಿಯಾಗಿದ್ದಾನೆ, ಅಥವಾ ಅಣ್ಣನಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಮಗುವನ್ನ ಮಾರಾಟಕ್ಕೆ ಮುಂದಾಗಿದ್ಲ ಅನ್ನುವಂಥದ್ದು. ಮತ್ತೊಂದು ಕಡೆ ಆಕೆ ಪೊಲೀಸರ ಮುಂದೆ ಹೇಳ್ತಾ ಇರುವಂಥದ್ದು ಈ ಮಗುವನ್ನ ನಾನು ದತ್ತು ಪಡೆದೆ ಅಂತ. ದತ್ತು ಪಡೆದಿದ್ರೆ ಮಗುವನ್ನ ಎಲ್ಲಿಂದ ದತ್ತು ಪಡೆದಿದ್ಲು, ಯಾವ ಉದ್ದೇಶಕ್ಕಾಗಿ ದತ್ತು ಪಡೆದಿದ್ಲು ಅನ್ನುವಂಥ ಪ್ರಶ್ನೆ ಸಹ ಪೊಲೀಸರ ಮುಂದೆ ಇರುವಂಥದ್ದು. ಒಟ್ಟಾರೆಯಾಗಿ ಈ ರೀತಿಯ ಷಡ್ಯಂತ್ರಕ್ಕೆ ಒಂದು ಮಗುವನ್ನ ಮಾರಾಟ ಮಾಡ್ತಿದ್ದಂತಹ ಜಾಲವನ್ನ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಿಂದ ಬೇರೆ ಯಾರಾದರೂ ಇದ್ದಾರಾ ಅಥವಾ ಈ ಮಗು ಹೇಗೆ ಬಂತು ಅನ್ನುವ ನಿಟ್ಟಿನಲ್ಲಿ ಈಗಾಗಲೇ ಪೊಲೀಸರು ತನಿಖೆಯನ್ನು ಆರಂಭಿಸಿರುವಂತದ್ದು. ಅರುಣ್,
ಆನಂದ್, ಇವರಿಬ್ರೇನಾ ಅನ್ನುವಂಥ ಡೌಟ್ ಸಹಜವಾಗಿ ಮೂಡುತ್ತೆ. ಯಾಕಂದ್ರೆ ಇದು ಚಿಕ್ಕ ಪುಟ್ಟ ವಿಚಾರ ಅಲ್ಲ. ಈ ಡೀಟೇಲ್ಸ್ಗಳನ್ನ ನೋಡ್ತಾ ಇದ್ರೆ ಬಹಳಷ್ಟು ಗಂಭೀರವಾದಂಥ ಪ್ರಕರಣ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗುತ್ತೆ. ಸೊ ಹಾಗಾಗಿ ಇವರಿಬ್ರೇನಾ ಅಥವಾ ತುಂಬಾ ದೊಡ್ಡದಾದಂಥ ಜಾಲ ಇದೆಯಾ ಅನ್ನೋದು ತನಿಖೆ ಮಾಡಲೇಬೇಕಾಗತ್ತೆ. ಎಷ್ಟರ ಮಟ್ಟಿಗೆ ಪ್ರಕರಣವನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ ಮೈಸೂರು ಪೊಲೀಸರು. ಆಮೇಲೆ ಇದೇ ವ್ಯಕ್ತಿಗಳು ಈ ಇಬ್ಬರೇನ ಅರೆಸ್ಟ್ ಆಗಿದ್ದಾರೆ. ಈ ಹಿಂದೆ ಕೂಡ ಮಕ್ಕಳನ್ನ ಮಾರಾಟ ಮಾಡಿರುವಂತ ಶಂಕೆ ಏನಾದ್ರೂ ಇದೆಯಾ?
ಖಂಡಿತ ಅರುಣ್, ಈ ಹಿಂದೆ ಕೂಡ ಈ ವೇಶ್ಯಾವಾಟಿಕೆಯಲ್ಲಿ ಇವರು ತೊಡಗಿದ್ರು ಅನ್ನುವಂತಹ ಮಾಹಿತಿ ಸದ್ಯ ಸದ್ಯಕ್ಕೆ ಸಿಕ್ಕಿರುವಂಥದ್ದು. ಆದ್ರೆ ಇವರು ಇದೇ ರೀತಿಯಲ್ಲಿ ಮಾರಾಟ ಮಾಡ್ತಿದ್ರ ಅಥವಾ ಬೇರೆ ಯಾವ್ದ್ರಲ್ಲೂ ಇದ್ರ ಹಿಂದೆ ಇವರ ಹಿಂದೆ ಬೇರೆ ಯಾವ್ದಾದ್ರು ಕಿಂಗ್ ಪಿನ್ ಇದಾನ ಅನ್ನುವಂಥದ್ದನ್ನ ಪೊಲೀಸರು ಸದ್ಯ ತನಿಖೆ ನಡೆಸ್ತಾ ಇದ್ದಾರೆ. ಆದ್ರೆ ಪೊಲೀಸರಿಗೆ ಕೂಡ ಆಕೆ ಹೇಳಿಕೆಗಳು ಗೊಂದಲವನ್ನ ಮೂಡಿಸ್ತಾ ಇರುವಂಥದ್ದು. ಯಾಕೆಂದ್ರೆ ಒಂದು ಬಾರಿ ಆಕೆ ಹೇಳ್ತಾಳೆ ನನ್ನ ಮಗು ದಾನ ಅಂದ್ರೆ ದತ್ತು ತಗೊಂಡಿದ್ದೀನಿ ಅಂತ, ಮತ್ತೊಂದು ಕಡೆ ನನ್ನ ಮಗಳು ಅಂತಾನೂ ಕೂಡ ಹೇಳ್ತಾಳೆ, ಮತ್ತೊಂದು ಕಡೆ ನಮ್ಮ ಅಣ್ಣನ ಮಗು ಅಂತ ಕೂಡ ಹೇಳ್ತಾ ಇರುವಂಥದ್ದು. ಈ ಗೊಂದಲದ ಹೇಳಿಕೆ ಹಿನ್ನೆಲೆಯಲ್ಲಿ ಇಬ್ಬರನ್ನು ಪ್ರತ್ಯೇಕವಾಗಿ ಪೊಲೀಸರು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಕೆಲವೇ ದಿನಗಳಲ್ಲಿ ಎಲ್ಲಾ ಷಡ್ಯಂತ್ರಗಳು ಹಾಗೂ ಸತ್ಯಾಸತ್ಯತೆಗಳು ಕೂಡ ಹೊರಬರುತ್ತೆ ಅರುಣ್.
ಎಸ್, thank you Anand ಡೀಟೇಲ್ಸ್ಗೆ.